SuperSkin ಅನ್ನು ರಚಿಸಿದ ವಿಜ್ಞಾನಿಗಳು 90% ಗಾಯಗಳನ್ನು 4 ಗಂಟೆಗಳಲ್ಲಿ ಸ್ವಯಂ ಗುಣಪಡಿಸುತ್ತೆ ಈ SuperSkin. 24 ಗಂಟೆಯಲ್ಲಿ ಸಂಪೂರ್ಣ ಗುಣಮುಖ. ಆಲ್ಟೊ ವಿಶ್ವವಿದ್ಯಾಲಯ ಮತ್ತು ಬೀರೂತ್ ವಿಶ್ವವಿದ್ಯಾಲಯದ ವಿಜ್ಞಾನಿಗಳಿಂದ ಹೊಸ ಸಂಶೋಧನೆ. ಕೂದಲಿನ ಚಿಕಿತ್ಸೆಗಳಿಂದ ಹಿಡಿದು ಆಹಾರದ ವಿನ್ಯಾಸದವರೆಗೆ ದೈನಂದಿನ ಉತ್ಪನ್ನಗಳಲ್ಲಿ ಜೆಲ್ಗಳು ಸಾಮಾನ್ಯವಾಗಿ ಕಂಡುಬರುತ್ತವೆ. ಆದರೆ ಮಾನವ ಚರ್ಮದ ಸಂಕೀರ್ಣ ಗುಣಗಳನ್ನು ರಿಪ್ಲಿಕೇಟ್ ಮಾಡೋದು ಯಾವಾಗಲೂ ಒಂದು ಸವಾಲೇ ಆಗಿದೆ. ಚರ್ಮವು ಹೊಂದಿಕೊಳ್ಳುವ, ಬಾಳಿಕೆ ಬರುವ ಮತ್ತು ಸೆಲ್ಫ್ ಹೀಲಿಂಗ್ ಇರುವ ಅಸಾಧಾರಣ ಸಾಮರ್ಥ್ಯವನ್ನು ಹೊಂದಿದೆ. ಇಲ್ಲಿಯವರೆಗೆ ವಿಜ್ಞಾನಿಗಳು ಮಾನವ ಚರ್ಮದಲ್ಲಿ ಕಂಡುಬರುವ ಫ್ಲೆಕ್ಸಿಬಿಲಿಟಿ ಮತ್ತು ಹೀಲಿಂಗ್ ಪವರ್ ಗುಣಗಳನ್ನು ಸಂಯೋಜಿಸುವ ವಸ್ತುವನ್ನು ಅಭಿವೃದ್ಧಿಪಡಿಸಲು ಬಹಳಷ್ಟು ಸಂಶೋಧನೆಗಳನ್ನು ಮಾಡ್ತಾ ಇದ್ರು. ಇದೀಗ ನ್ಯಾನೋಶೀಟ್ ವರ್ಧಿತ ಪಾಲಿಮರ್ ಎಂಟ್ಯಾಂಗಲ್ಮೆಂಟ್ ಮೂಲಕ ಸಾಧ್ಯವಾದ ಒಂದು ಹೊಸ ಹೈಡ್ರೋಜೆಲ್ ಈ ಸಮಸ್ಯೆಯನ್ನ ಪರಿಹರಿಸಿದೆ. ಆಲ್ಟೊ ವಿಶ್ವವಿದ್ಯಾಲಯ ಮತ್ತು ಬೀರೂತ್ ವಿಶ್ವವಿದ್ಯಾಲಯದ ವಿಜ್ಞಾನಿಗಳು ಈ ಹೊಸ ಸಂಶೋಧನೆಯನ್ನು ಮಾಡಿದ್ದಾರೆ. ಅವರು ಮಾನವ ಚರ್ಮದ ಗುಣಗಳನ್ನು ಅನುಕರಿಸುವ ಕ್ರಾಂತಿಕಾರಿ ಸೆಲ್ಫ್ ಹೀಲಿಂಗ್ ಗುಣ ಹೊಂದಿರುವ ಹೈಡ್ರೋಜೆಲ್ ಅನ್ನು ಅಭಿವೃದ್ಧಿಪಡಿಸಿದ್ದಾರೆ. ನಿಜಕ್ಕೂ ಇದೊಂದು ರೋಮಾಂಚನಕಾರಿ ವೈಜ್ಞಾನಿಕ ಆವಿಷ್ಕಾರ. ಈ ನವೀನ ಕೃತಕ ಚರ್ಮವು ಕೇವಲ 4 ಗಂಟೆಗಳಲ್ಲಿ 90%ದವರೆಗೆ ತನ್ನನ್ನು ತಾನು ಸರಿಪಡಿಸಿಕೊಳ್ಳಬಹುದು ಮತ್ತು 24 ಗಂಟೆಗಳಲ್ಲಿ ಸಂಪೂರ್ಣವಾಗಿ ಪುನಃಸ್ಥಾಪಿಸಿಕೊಳ್ಳಬಹುದು. ಇದು ಗಾಯದ ಆರೈಕೆ ಮತ್ತು ಕೃತಕ ಚರ್ಮದ ತಂತ್ರಜ್ಞಾನಗಳಿಗೆ ಹೊಸ ಸಾಮರ್ಥ್ಯವನ್ನು ನೀಡುತ್ತದೆ. ಹೊಸ ಹೈಡ್ರೋಜೆಲ್ನ ರಚನೆ ಮತ್ತು ವೈಶಿಷ್ಟ್ಯಗಳು. ಸಂಶೋಧಕರು ಅತಿ ತೆಳುವಾದ ದೊಡ್ಡ ಜೇಡಿಮಣ್ಣಿನ ನ್ಯಾನೋಶೀಟ್ಗಳನ್ನು ಸೇರಿಸುವ ಮೂಲಕ ಹೈಡ್ರೋಜೆಲ್ ಅನ್ನು ರಚಿಸಿದ್ದಾರೆ. ಸಾಮಾನ್ಯವಾಗಿ ಹೈಡ್ರೋಜೆಲ್ಗಳು ಮೃದು ಮತ್ತು ಮೆತ್ತಗಿರುತ್ತವೆ. ಆದರೆ ಈ ಹೊಸ ವಸ್ತುವು ನ್ಯಾನೋಶೀಟ್ಗಳ ನಡುವೆ ದಟ್ಟವಾಗಿ ಸಿಕ್ಕಿಹಾಕಿಕೊಂಡ ಪಾಲಿಮರ್ಗಳೊಂದಿಗೆ ಹೆಚ್ಚು ಸಂಘಟಿತ ರಚನೆಯನ್ನ ಹೊಂದಿದೆ. ಇದು ಹೈಡ್ರೋಜೆಲ್ ಅನ್ನು ಬಲಪಡಿಸುವುದಲ್ಲದೆ ಹಾನಿಯ ನಂತರ ಅದು ಸ್ವತಃ ಗುಣವಾಗಲು ಅನುವು ಮಾಡಿಕೊಡುತ್ತದೆ. ತ್ವರಿತವಾಗಿ ಮತ್ತು ಪರಿಣಾಮಕಾರಿಯಾಗಿ ಗುಣಪಡಿಸುವ ಈ ವಸ್ತುವಿನ ಸಾಮರ್ಥ್ಯವು ವೈದ್ಯಕೀಯ ಚಿಕಿತ್ಸೆಗಳನ್ನು ಮುಂದುವರಿಸಲು ಭರವಸೆಯ ಆಶಾಕಿರಣವಾಗಿ ಹೊಮ್ಮಿದೆ. ಸುಟ್ಟ ಗಾಯಗಳಿಗೆ ಒಳಗಾದವರಿಗೆ, ಶಸ್ತ್ರಚಿಕಿತ್ಸಾ ರೋಗಿಗಳಿಗೆ ಮತ್ತು ದೀರ್ಘಕಾಲದ ಗಾಯಗಳಿಂದ ಬಳಲುತ್ತಿರುವವರಿಗೆ ಇದು ತ್ವರಿತ ಚೇತರಿಕೆಯ ಭರವಸೆಯನ್ನ ನೀಡುತ್ತದೆ. ಮಾತ್ರವಲ್ಲದೆ ಯುದ್ಧ ಭೂಮಿಯಲ್ಲಿ ಹೋರಾಡುವಾಗ ಗಾಯಗೊಳ್ಳುವ ಯೋಧರಿಗೂ ಕೂಡ ಇದು ವರದಾನವಾಗಲಿದೆ.